ಕೊಡಿ ಮೇಡಮ್ ದಯವಿಟ್ಟು ದುಡ್ಡು ಕೊಡಿ ನಾನು ಕೊಟ್ಟರೆ ದುಡ್ಡು ಕೊಡಿ ಅಮಿತ್ ಕೆಲ ಹೇಳ್ತೀನಿ ನಾನು ಬಿಡಲ್ಲ ಬಾ ನೀವು ದುಡ್ಡು ಕೊಡೋರು ನಮ್ಮ ನಮ್ಮ ಹತ್ರ ಇಸ್ಕೊಂಡು ನಮ್ಮನೆ ವೀಡಿಯೋ ಮಾಡ್ಕೊಂಡ್ರೆ ನೀವು ಇನ್ನು ಯಾವ ಕಾಲದಲ್ಲಿ ಇದ್ದೀರಿ ಅಂತ ಕೇಳ್ತೀನಿ ದಾಳೆ ಅಮಿತ್ ಅಂದ್ ದುಡ್ಡು ಇಲ್ವಾ ಈಗ ಗೊತ್ತಾಯಿದ್ರೆ ನೀವು ಬ್ಲ್ಯಾಕ್ ಮೇಲಲ್ಲ ಮೇಡಮ್ ನಾನು ದುಡ್ಡು ನನಗೆ ಕೊಡಿ ಕೊಟ್ಟಿಲ್ಲ ಅಂದ್ರೆ ನಾನು ಬೇಡ ಅವ್ನು ಕೇಳೆ ಅಮಿತ್ ನಾನು ನಿಂಗೆ ದುಡ್ಡು ಕೊಟ್ಟಿದ್ದೆ ಇಲ್ವೇನಾ ಅಮಿತ್ ಎಷ್ಟು ಕೊಟ್ಟಿದ್ದೆ ದುಡ್ಡು ಕರೆಕ್ಟ್ ಆಗೋ ಇಲ್ಲ ಇಲ್ಲ ಅಮಿತ್ ದುಡ್ಡು ಎಷ್ಟು ಕೊಟ್ಟಿದ್ದೆ ಹೇಳು ಮೇಡಮ್ ಅಮಿತ್ ಇಲ್ಲ ಇಲ್ಲ ಅಮ್ಮತೋ ದೊಡ್ಡ ದುಡ್ಡು ದುಡ್ಡು ಕೊಡಗಂ ನಾನು ಹೇಳಿ ಬಿಡ್ತೀನಿ ನಾನು ದುಡ್ಡು ಕೊಡಿ ಮೇಡಮ್ ನೀವು ನಾನು ನಾನು ಸುಮ್ಮನೆ ಬಿಡಲ್ಲ ನಾನು ಪ್ಲೀಸ್ ನಾನು ದುಡ್ಡು ಕೊಡಿ ಅಮಿತ್ ಕೊಟ್ಟಿನೇ ಇಲ್ವಾ ಸತ್ತೇಳು ಆಂ ಮತ್ತೆ ಅವ್ನು ಹೇಳ್ತಾ ಇಲ್ಲವ ಮೇಡಮ್ ಹದಿನೈದು ಸಾವಿರ ಕೊಡಿನ ನೀವು ಹದಿನೈದು ಸಾವಿರ ಕೊಡಿ ಚೆ ತಗಿರಿ ಬ್ಯಾಗೋ ಬ್ಯಾಗ್ ತೋರಿಸಿ ದುಡ್ಡು ಬಂದಿಲ್ಲ ಅಂತ ತೋರಿಸಿ ಬ್ಯಾಗ್ ತೋರಿಸಿ ತೆಗಿರಿ ಬ್ಯಾಗ್ ತೋರಿಸಿ ಕೊಡಿ ಇಲ್ಲ ಕೊಡಿ ಬ್ಯಾಗ್ ಕೊಡಿ ಬ್ಯಾಗ್ ಕೊಡಿ ಆಯಿತು ಬ್ಯಾಗ್ ತೋರಿಸಿ ದುಡ್ಡು ಕೊಡಿ ನಾನು ಬಿಡಲ್ಲ ನಾನು ಸುಮ್ಮನೆ ಹೇಳ್ತಿರೋದಲ್ಲ ದು ಬೈಕ್ ನೀವು ದುಡ್ಡು ಕೊಡಿ ಮೇಡಮ್ ನಾನ್ ಪಂಚಾಯತಿ ದುಡ್ಡು ಕೊಡಿ ದುಡ್ಡು ಕೊಡಿ ಯಾಕೆ ದುಡ್ಡು ದುಡ್ಡು ಬೆಳಗ್ಗೆ ನಾನು ಇಲ್ಲ ಬಸ್ ಸ್ಟಾಂಡ್ ಬನ್ನಿ ಎಲ್ಲಾರು ಗೊತ್ತಲ್ಲ ನೀವು ಅಲ್ಲ ದುಡ್ಡು ಹಾಕಿಸ್ಕೊಂಡ್ರಿ ದುಡ್ಡು ಕೊಟ್ರಿ ನಂದ ನಾ ಕೇಳಿ ಅಮಿತಿನ ಬನ್ನಿ ಅಲ್ಲಿ ಬಸ್ ಸ್ಟಾಂಡ್ ಎಲ್ಲ ಕೇಳಂದ್ರೂ ಕೊ ಅಮಿತ್ ಕೊಟ್ಟಿದಿಲ್ವಾಪ್ಪ ಹದಿನೈದು ಸಾವಿರ ರೂಪಾಯಿ ನೀವು ಮಾಡಿ ಒಳ್ಳೆ ಸೀರೆ ಐತಲ್ಲ ನೀವು ದುಡ್ಡು ಕೊಡಿ ನಾನು ದುಡ್ಡು ಕೊಡಿ ನಾನು ಹೊಟ್ಟಾಯ್ತಿನಿ ಈಗ ಅಮಿತನ್ ಕೇಳಿ ಆಯ್ತು ನೀವು ಕೇಳಿ ಮೇಡಮ್ ರೀ ಅಮಿತಿನ ತುಂಬಿದ ಕೆರೆಗೆಲ್ಲ ನೀವು ದುಡ್ಡು ಕೊಡಿ ನಾನು ಏನೇ ಮಾರು ಕೇಳ್ತಿದಿನ ನೀವು ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್ ರೇ ನಿಮಗೆಲ್ಲ ನಿಮ್ಗೆಲ್ಲ ನಾಚಿಕೆ ಆಗಲ್ವಾ ದುಡ್ಡು ಇಸ್ಕೊಂಡು ಹಾ ಹಾ ತುಂಬಿದ ಕೆರೆ ಬಂದು ನೋಡಿದ್ಯಾ ನೀನು ನೀವು ದುಡ್ಡು ಕೊಡಿ ಮೇಡಮ್ ನಾನು ನಿಜವಾಗ್ಲು ಬಸ್ ಬಿಡಲ್ಲ ಅಲ್ಲಿಗೆ ಬರ್ತೀನಿ ನೋಡೋಣ ಆಯ್ತು ಬ್ಯಾಗ್ ತೋರ್ಸಿ ಮೇಡಮ್ ಬ್ಯಾಗ್ ತೋರ್ಸಿ ಮೇಡಮ್ ದುಡ್ಡಿಲ್ಲ ಅಂತ ದುಡ್ಡಿಲ್ಲ ಅಂತ ಬ್ಯಾಗ್ ತೋರಿಸಿ ಮೇಡಮ್ ಹಾ ಮೇರೆ ತೋರ್ಸೋ ಬ್ಯಾಗ್ ತೆಗ್ದ ತೋರಿಸಿ ಹಾ ನೋಡ್ಕೊ ದುಡ್ಡು ಕೊಡಿ ನಂದ ಅಷ್ಟೇ ನಾನು ಬಿಡಕಲ್ಲ ನಾನು ದುಡ್ಡು ಕೊಡಿ ನೀವು ನನ್ ದುಡ್ಡು ಕೊಡಿ ಅಮಿತ್ ಸುಳ್ಳು ಹೇಳಿದ್ರೆ ಪರವಾಗಿಲ್ಲ ಅಮಿತ್ ಅಮಿತ್ ಹಿಂಗೆ ಹೇಳಿ ಅಮಿತ್ ನಿಮಗೆ ಕೊಟ್ಟಿಲ್ಲ ಅಂದ್ರೆ ಬೇಡ ನನಗೆ ದುಡ್ಡು ಹಾ ಕೇಳಿ ಅಮಿತಿ ಕೇಳಿ ಕೇಳಿ ಮೇಡಮ್ ಅಮಿತಿನ ಅಮಿತಿನಿನ್ ಕೇಳಿ ಮೇಡಮ್ ಯಾರಿಸ್ಕೊಂಡು ಯಾಕೆ ನೀವು ಕೊಟ್ಟರೆ ದುಡ್ಡನ್ನ ಕೊಡಿಲ್ಲ ಅಂದ್ರೆ ಇನ್ನಂಗೆ ನೀವು ದುಡ್ಡು ಇಸ್ಕೊಂಡು ಮನೆಗೆ ಹೋಗ್ಬಿಟ್ರೆ ಹೆಂಗೈತಿರ ಕೊಡಿ ನಾನು ದುಡ್ಡ ಕೆಲಸ ಬೇಡ ಏನು ಬೇಡ ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್ ಅಲ್ಲಿ ಕೇಳಿ ಅಮಿತ್ನ ಅವ್ನ್ ಕೊಟ್ಟಿಲ್ಲ ಅಂತ ಹೇಳ್ತೇವ್ರ ಬೇಡ ಅವ್ನ್ ಕೊಟ್ಟಿಲ್ಲ ಬನ್ನಿ ಅಮಿತ್ ನೀನ್ ದುಡ್ಡು ಕೊಟ್ಟಿಲ್ಲ ಅಂತ ನೀವ್ ಸರಿ ಅದ ಅಕ್ಕ ನೀವು ದುಡ್ಡು ಇಸ್ಕೊಂಡು ಮನೆಗೆ ಎದ್ಬಿಟ್ಟು ನೀವು ಸುಳ್ಳು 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 ಸುಳ್ಳ ಮಾಡ್ತೀನಿ ದುಡ್ಡು ಕೊಡಮ್ಮ ನೀನು ಇಸ್ಕೊಂಡ್ರೆ ದುಡ್ಡು ಕೊಡಮ್ಮ ನೀನ್ ಸಾಕು ನೀನ್ ದುಡ್ಡು ಕೊಡಮ್ಮ ಇಸ್ಕೊಂಡ್ರ ಮೇಡಮ್ ದುಡ್ಡು ಕೊಡಿ ಮೇಡಮ್ ನೀನು ಮೊಬೈಲ್ ತೋರ್ಸಿ ಮೇಡಮ್ ದುಡ್ಡೆ ದುಡ್ಡೆಲ್ಲ ದುಡ್ಡು ತೋರಿಸಿ ಮೇಡಮ್ ಪೊಲೀಸರಿಗೆ ಫೋನ್ ಮಾಡಿ ನೀವು दो डेस्क का बटन है?